ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ. ಇದರಲ್ಲಿ ಎಲ್ಲ ಪೋಷಕಾಂಶಗಳು ಕೂಡ ಇರುತ್ತೆ. ಇದನ್ನು ದಿನಕ್ಕೆ ಒಂದು ಬಾರಿ ತಯಾರು ಮಾಡಿ ಒಂದು ದಿನಕ್ಕೆ ಆಗುವಷ್ಟು ಅದ್ರ ಮುಂದೆ ಹಾಕ್ಬಿಟ್ರೆ ಹಸುಗಳಿಗೆ ಸ್ವತಂತ್ರವನ್ನು ಕೊಟ್ಟಿದ್ದೇ ಆಯಿತು ಅಂತಂದರೆ ಹಸುಗಳು ಫ್ರೀ ಆಗಿರುತ್ತವೆ. ಆವಾಗ ರೈತ ಫ್ರೀ ಆಗ್ತಾನೆ. ಇದರಲ್ಲಿ ಯಾವುದೇ ರೀತಿಯಾದ ಗೋಡೆ ಇಲ್ಲ, ಓಪನ್ ಶೆಡ್ ಇದು. ಶೆಡ್ಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಅಂಗಳ, ಅದಕ್ಕೇನಂತೀವಿ ಪೆಡಾಕ್ ಅಂತ ಕರಿತೀವಿ. ಹಸುಗಳು ಒಂದೇ ಕಡೆ ಕಟ್ಟಿದ ಕಡೆ ಕಟ್ಟಾಕಬಾರ್ದು. ಹಸುಗಳಿಗೆ ವೈಜ್ಞಾನಿಕವಾಗಿ ಯಾವುದೇ ಕಾರಣಕ್ಕೂ ಸ್ನಾನ ಮಾಡಿಸ್ಲೇಬಾರ್ದು. ಅದಕ್ಕೆ ಸ್ನಾನ ಮಾಡಿದಷ್ಟು ಅದಕ್ಕೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ. ಯಾವುದೇ ಪ್ರಾಣಿ ತನ್ನ ಮಲದ ಮೇಲೆ ತಾನು ಮಲಗಲ್ಲ. ಆದರೆ ನಾವು ಯಾವಾಗ ಕಟ್ಟಾಕ್ತೀವಿ, ವಿಧಿ ಇಲ್ಲದೆ ಅದ್ರ ಮೇಲೆ ಮಲ್ಕೊಳ್ಳುತ್ತೆ. ಅದು ಒಂದು ಹಸು ಮುನ್ನೂರ ಅರವತ್ತೈದು ದಿವಸದಲ್ಲಿ ಇನ್ನೂರ ಎಪ್ಪತ್ತರಿಂದ ಮುನ್ನೂರು ದಿವಸದ ತನಕ ಕೂಡ ಹಾಲು ಕೊಡುತ್ತೆ. ಇನ್ನು ಅರವತ್ತರಿಂದ ಅರವತ್ತೈದು ದಿವಸ ಅದನ್ನು ನಾವು ನಾವೇ ಡ್ರೈವ್ ಮಾಡಬೇಕು. ಅದನ್ನು ಮುಂದಿನ ಲ್ಯಾಕ್ಟೇಷನ್ಗೆ ಅದು ಹೆಚ್ಚು ಇಳುವರಿಯನ್ನು ಕೊಡಬೇಕು ಅಂತೇಳಿ. ಮುನ್ನೂರು ದಿವಸದಲ್ಲಿ ನಮಗೆ ಮೊದಲ ಮೂರು ತಿಂಗಳು ಮಾತ್ರ ನಮಗೆ ಮ್ಯಾಕ್ಸಿಮಮ್ ಹಾಲಿನ ಲಾಭ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ವರ್ಷಕ್ಕೆ ಒಂದು ಕರು ತೊಗೊಂಡ್ರೆ ಮಾತ್ರ ಆ ಶೆಡ್ಡು ಲಾಭದಲ್ಲಿದೆ ಅಂತ ಅರ್ಥ. ಹತ್ತು ಹಸು ಇದೆ ಅಂತಂತಂದರೆ ಅವನಿಗೆ ನೂರು ಲೀಟ್ರ್ ಹಾಲು ಬರ್ತಾ ಇರಬೇಕು. ಅಂದರೆ ಒಂದು ಹಸುವಿಗೆ ಹತ್ತು ಲೀಟ್ರ್ ಅವರೇಜ್, ಹರ್ಡ್ ಅವರೇಜ್ ಅಂತ ಕರಿತೀವಿ ನಾವು. ಹಾಲು ಕೊಡ್ತಾ ಇರ್ತಕ್ಕಂಥ ಹಸುಗಳನ್ನು ಮಾತ್ರ ನಾವು ಅವರೇಜ್ ತೊಗೊಂಡ್ರೆ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಅವನಿಗೆ ಹಾಲು ಬರ್ತಾ ಇರಬೇಕು. ಅವಾಗ ಮಾತ್ರ ಅದು ಲಾಭದಲ್ಲಿದೆ ಅಂತ ಅರ್ಥ. ಎಷ್ಟು ಸತಿ ಕೊಡಬೇಕು ಆಹಾರನ ಅಂತ? ದಿನಕ್ಕೆ ಒಂದೇ ಸತಿ. ಒಂದು ಹಸು ನಾನ್ನೂರು ಕೆ ಜಿ ತೂಗ್ತಾ ಇದೆ ಅಂತಂದರೆ ಅದು ನಲವತ್ತು ಕೆ ಜಿಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಇಪ್ಪತ್ನಾಲ್ಕು ಗಂಟೆನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಟ್ಟರೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಅವನು ಅದ್ರ ಕಡೆ ತಿರುಗಿ ನೋಡೋ ಅವಶ್ಯಕತೆ ಇಲ್ಲ. ಒಂದು ಹಸು ಹದಿನಾರು ಕರುಗಳನ್ನು ಕೂಡ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ ನಮ್ಮಲ್ಲಿ. ಹಸುಗಳಿಗೆ ಇಪ್ಪತ್ತು ವರ್ಷ ಆಯಸ್ಸು ಅಂತಂದರೆ ಐದನೇ ಕರು ಆರನೇ ಕರು ಸಂದರ್ಭದಲ್ಲಿ ಅದಕ್ಕೆ ಮ್ಯಾಗ್ ಗರಿಷ್ಠ ಅಂದ್ರೂ ಕೂಡ ಎಂಟು ವರ್ಷ ಆಗಿರುತ್ತೆ ಅಷ್ಟೇ. ಅವಾಗಲೂ ಕೂಡ ನೀರು ಈ ತೊಟ್ಟಿನಲ್ಲಿ ಇರೋ ಥರ ವ್ಯವಸ್ಥೆ ಮಾಡಿಬಿಟ್ರೆ ಆ ರೈತನಿಗೆ ಅರ್ಧ ಕೆಲಸ ಮುಗೀತು. ಸಿಕ್ಸ್ಟಿ ಫಾರ್ಟಿ ಅಂದರೆ ಅರವತ್ತು ಸೆಕೆಂಡ್ಗೆ ನಲವತ್ತು ಬಾರಿ ಅದು ಹಾಲು ಕರಿತಕ್ಕಂಥ ಕ್ರಿಯೆ ನಡೆಯುತ್ತೆ. ನಾಟಿ ಹಸು ಹಾಲು ಶ್ರೇಷ್ಠನೋ, ಮಿಶ್ರತಳಿ ಹಸುಗಳ ಹಾಲು ಶ್ರೇಷ್ಠನೋ ಅಂತ. ಯಾವ ಹಸುವಿಗೆ ಸಾವಯವ ಆಹಾರವನ್ನು ಕೊಡ್ತೀರಾ ಅದರ ಹಾಲು ಶ್ರೇಷ್ಠ. ದೇಹದ ಜೀರ್ಣಾಂಗದ ವ್ಯವಸ್ಥೆ ಏನೂ ವ್ಯತ್ಯಾಸ ಇರಲ್ಲ. ಇದರಲ್ಲೂ ಕೂಡ ನಾಲ್ಕು ಹೊಟ್ಟೆ ಇರುತ್ತೆ, ಅದರಲ್ಲೂ ಕೂಡ ನಾಲ್ಕು ಹೊಟ್ಟೆ ಇರುತ್ತೆ, ಎಲ್ಲದೂ ಕೂಡ ಸೇಮ್ ಆಗಿರುತ್ತೆ. ಇದು ಒಂದು ಪ್ರದೇಶದ ಸ್ಥಳೀಯ ನಾಟಿ ಹಸುನೇ, ಅದು ಒಂದು ಪ್ರದೇಶದ ಸ್ಥಳೀಯ ನಾಟಿ ಹಸುನೇ. ಜೆರ್ಸಿ ಅಂತ ಕರೆಯೋದು ಒಂದು ಪ್ರದೇಶದ ನಾಟಿ ಹಸು. ಮತ್ತು ಹೋಲ್ಸ್ಟಿನ್ ಫ್ರಿಜಿಯನ್ ಅಂತಕ್ಕಂಥ ಒಂದು ದ್ವೀಪದ ಹೆಸರದು, ಅಲ್ಲಿನ ಒಂದು ನಾಟಿ ಹೆಸರು. ಅದರ ಗುಣಲಕ್ಷಣಗಳು ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು, ಇದರ ಗುಣಲಕ್ಷಣಗಳು ಹೆಚ್ಚು ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು. ಈ ಭೂಮಿ ಮೇಲೆ ಸಾವಿರಾರು ವರ್ಷಗಳಿಂದಲೂ ಕೂಡ ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಗೊತ್ತೋ ಗೊತ್ತಿಲ್ಲದಲೇನೋ ಕೆಲವೊಂದಿಷ್ಟು ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸ್ತಾ ಇದ್ದರೆ, ಗೊತ್ತೋ ಗೊತ್ತಿಲ್ಲದಲೇನೋ ಕೆಲವೊಂದಿಷ್ಟು ಅವೈಜ್ಞಾನಿಕ ಕ್ರಮಗಳನ್ನು ಕೂಡ ನಾವು ಅನುಸರಿಸ್ತಾ ಬಂದಿದ್ದಾನೆ ಮನುಷ್ಯ. ಯಾವ್ಯಾವುದು ಬೇಕು ಯಾವ್ಯಾವುದು ಬೇಡ, ಯಾವಾಗ ಅಕ್ಷಯಕಲ್ಪ ರೈತನ ಉದ್ಯಮಿಯನ್ನಾಗಿ ಮಾಡೋಕ್ಕೆ ಹೊರಡುತ್ತೆ, ಒಂದು ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡುತ್ತೆ ಹೈನೋದ್ಯಮವನ್ನು, ಆವಾಗ ಅದು ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನು ನಾವು ತೀರ್ಮಾನ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ರೈತನಿಗೆ ನಾವು ತೀರ್ಮಾನ ಮಾಡೋದಕ್ಕೆ ಬಿಡೋಕ್ಕಾಗಲ್ಲ. ಅವನಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆಯನ್ನು ಬಯಸ್ತಕ್ಕಂಥ ಮನಸ್ಥಿತಿ ಇರೋದಿಲ್ಲ. ನಮ್ಮ ತಾತನ ಕಾಲದಿಂದಲೂ ನಾವು ಹಸುಗಳನ್ನು ಸಾಕಿದ್ದೀವಿ, ಇಪ್ಪತ್ತು ವರ್ಷದಿಂದ ನನಗೆ ಅನುಭವ ಇದೆ, ಸೊ ಅದರಿಂದ ನನಗೇನು ಹೇಳ್ಕೊಡೋದು ಬೇಡ ಅನ್ನೋ ಮನೋಭಾವದಲ್ಲೇ ಇರ್ತಾನೆ ಅವನು. ಸೊ ನಾವೇನು ಹೇಳ್ತೀವಿ, ನಾಲ್ಕರಿಂದ ಐದು ಹಸು ಇಟ್ಕೊಂಡು ಹತ್ತು ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇರ್ತಾನಲ್ಲ ರೈತ, ಅವನಿಗೆ ಕೇವಲ ನಾವು ಮೂರಿಂದ ನಾಲ್ಕು ಗಂಟೆಯಷ್ಟು ಸಮಯವನ್ನು ಇಳಿಸಿ ಒಬ್ಬ ವ್ಯಕ್ತಿ ಹತ್ತು ಹಸುಗಳನ್ನು ಸುಲಭವಾಗಿ ಸಾಕೋದು ಹೇಗೆ ಅಂತ ತೋರಿಸ್ಕೊಡ್ಬೇಕು ಅಂತಂದಾಗ ಬೇಡದಲ್ಲೇ ಇರೋಂಥ ಕೆಲಸಗಳನ್ನು ನಾವು ತೆಗೆದುಹಾಕಲೇಬೇಕಾಗುತ್ತೆ, ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಸೇರಿಸಲೇಬೇಕಾಗುತ್ತೆ. ಆ ರೀತಿ ಮಾಡಿದಾಗ ನಾವು ಅದನ್ನು ಇದಾಗಿ ಮಾಡ್ಬೋದು. ಮೊದಲನೇದಾಗಿ ಈಗ ಆಹಾರದ ಕ್ರಮ. ಆಹಾರದ ಕ್ರಮ ಬಹಳ ದಿನಗಳಿಂದಲೂ ಕೂಡ ಹಸುಗಳನ್ನು ಸಾಕಾಣಿಕೆ ಮಾಡ್ತಿರೋನು ಕೇಳಿದ್ರೆ ಹೇಳ್ತಾರೆ, ಬೆಳಗ್ಗೆ ಒಂದು ಸತಿ ಅದಕ್ಕೆ ತಿಂಡಿ ಮಿಶ್ರಣ ಕೊಡೋದು, ಹತ್ತು ಗಂಟೆ ಮೇಲೆ ಅದಕ್ಕೊಂದಿಷ್ಟು ಹುಲ್ಲನ್ನು ಹಾಕೋದು, ತಿರ್ಗಾ ಮಧ್ಯಾಹ್ನ ಒಂದಿಷ್ಟು ತಿಂಡಿ ಮಿಶ್ರಣ ಕೊಡೋದು, ಹುಲ್ಲನ್ನು ಹಾಕೋದು, ತಿರ್ಗಾ ಸಾಯಂಕಾಲ ತಿಂಡಿ ಮಿಶ್ರಣ ಕೊಡೋದು, ತಿರ್ಗಾ ಮತ್ತೆ ರಾತ್ರಿ ಹುಲ್ಲು ಹಾಕೋದು, ಈ ಥರದ ಆಹಾರದ ಕ್ರಮವನ್ನು ಅನುಸರಿಸ್ತಾ ಇರ್ತಾರೆ. ಅದು ನಿಜವಾಗ್ಲೂ ವೈಜ್ಞಾನಿಕ ಕ್ರಮ ಅಲ್ಲ. ಬಹಳ ಹಿಂದೆ ವೈಜ್ಞಾನಿಕ ಕ್ರಮವಾಗಿ ಏನು ಮಾಡ್ತಾಯಿದ್ರು, ಹೊರಗಡೆ ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ರು, ಗೋಮಾಳಗಳು ಇರ್ತಾ ಇತ್ತು, ಅಲ್ಲಿ ಹೋಗ್ಬಿಟ್ಟು ಅದನ್ನು ಹಲ್ಲು ಹಸುಗಳಿಗೆ ಮೇಯಿಸ್ಕೊಂಡ್ ಬರ್ತಾ ಇದ್ರು. ಅವಾಗಲ್ಲಿ ನಾನಾ ಥರದ ಜಾತಿಯ ಗಿಡಗಳನ್ನು ಹುಲ್ಲುಗಳನ್ನು ತಿಂತಾ ಇತ್ತು, ಅದಕ್ಕೆಲ್ಲ ರೀತಿಯ ಪೋಷಕಾಂಶಗಳು ಸಿಗ್ತಾ ಇತ್ತು. ಆದರೆ ಯಾವಾಗ ನಾವು ಅದನ್ನು ತಗೊಂಬಂದು ಕಟ್ಟಿ ಹಾಕಿ ಸಾಕೋದಕ್ಕೆ ಶುರು ಮಾಡಿದ್ವಿ, ಆವಾಗ ಅದಕ್ಕೆ ಎಲ್ಲ ಥರದ ಪೋಷಕಾಂಶಗಳು ಒಂದೇ ತುತ್ತಿನಲ್ಲಿ ಸಿಗದಂಗೆ ಆಗೋಯ್ತು ಅದಕ್ಕೆ. ಹಾಗಾಗಿ ಅವನಿಗೆ ಶ್ರಮ ಜಾಸ್ತಿ ಆಯಿತು, ಕಾಯಿಲೆಗಳು ಜಾಸ್ತಿ ಆಯಿತು, ಹಸುಗಳಿಗೆ ಆರೋಗ್ಯ ಯಾವಾಗಿರಲ್ವೋ ಅದರಲ್ಲಿ ಇಳುವರಿ ಕಮ್ಮಿ ಆಯಿತು, ಅವನಿಗೆ ನಷ್ಟ ಆಗ್ತಾ ಬಂತು. ಸೊ ಇದನ್ನು ಮನಗಂಡು ಡಾಕ್ಟರ್ ಜಿ ಎನ್ ಎಸ್ ರೆಡ್ಡಿಯವರು ಮತ್ತು ಶಶಿಕುಮಾರ್ ಅವರು ಬಹಳ ಅಧ್ಯಯನ ಮಾಡಿ ಏನು ಮಾಡ್ತಾರೆ ಅಂತಂದರೆ, ಏನಾದರೂ ಮಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಬೇಕು ಅಂತ ಎಲ್ಲ ದೂರದ ದೇಶಗಳಿಂದ ಎಲ್ಲ ಪಶುವೈದ್ಯರನ್ನು, ಎಲ್ಲ ಅದರಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತಕ್ಕಂಥ ತಜ್ಞರನ್ನು ಕಂಡು ಅದ್ರ ಮೇಲೆ ಚರ್ಚೆ ಮಾಡಿ ಒಂದು ಫಾರ್ಮುಲಾ ಕಂಡುಹಿಡಿತಾರೆ. ಅದಕ್ಕೆ ಏನಪ್ಪ ಹೇಳ್ತಾರೆ ಅಂತಂದರೆ ಟಿ ಎಮ್ ಆರ್ ಅಂತ ಹೇಳ್ತಾರೆ. ಇದನ್ನೇ ಟಿ ಎಮ್ ಆರ್ ಅಂದರೆ ಟೋಟಲ್ ಮಿಕ್ಸ್ಡ್ ರೇಷನ್ ಅಂತ. ಇದರಲ್ಲಿ ಎಲ್ಲ ಪೋಷಕಾಂಶಗಳು ಕೂಡ ಇರುತ್ತೆ. ಅದರ ದೇಹಕ್ಕೆ ಬೇಕಾದಂಥ ಪ್ರೋಟೀನ್ ಅಂಶ, ದೇಹಕ್ಕೆ ಬೇಕಾದಂತಹ ಶರ್ಕರ ಪಿಷ್ಟ, ದೇಹಕ್ಕೆ ಬೇಕಾದಂಥ ಮಿನರಲ್ಸು ಎಲ್ಲದೂ ಕೂಡ ಇದರಲ್ಲಿ ಒಳಗೊಂಡಿರುತ್ತೆ. ಅಂದರೆ ಹಸು ಒಂದ್ಸತಿ ಅದಕ್ಕೆ ಬಾಯಿ ಹಾಕಿದ್ರೆ ಎಲ್ಲ ಪೋಷಕಾಂಶಗಳು ಸಿಗಬೇಕು. ಇದು ಹಸುವಿನ ಆರೋಗ್ಯ ದೃಷ್ಟಿಯಿಂದ. ರೈತನ ದೃಷ್ಟಿಯಿಂದ ಏನಪ್ಪ ಅಂತಂದರೆ, ಇದನ್ನು ತಯಾರಿ ಮಾಡಿ ಅದಕ್ಕೆ ಆಹಾರವನ್ನು ನೀಡೋ ಕ್ರಮವನ್ನು ಅವನು ಅನುಸರಿಸಿದ್ರೆ ಅವನ ಶ್ರಮ ಅರ್ಧಕ್ಕಿಂತ ಜಾಸ್ತಿ ಕಮ್ಮಿ ಆಗೋಗ್ಬಿಡುತ್ತೆ. ಹೇಗೆ ಅವನು ನಾಲ್ಕೈದು ಸತಿ ಹಸುಗಳು ಮುಂದಕ್ಕೆ ತಿಂಡಿ ಮಿಶ್ರಣ ಕೊಡೋದಕ್ಕೆ, ಹುಲ್ಲು ಹಾಕೋದಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಇರಲ್ಲ. ಅವನಿಗೆ ಸಮಯ ಉಳಿತಾಯ ಆಗುತ್ತೆ, ಅವನಿಗೆ ಮ್ಯಾನ್ ಪವರ್ ಅಷ್ಟು ಬೇಕಾಗೋದಿಲ್ಲ. ಸೊ ಇದನ್ನು ನಾವು ಏನು ಮಾಡ್ತೀವಿ, ಆಹಾರದ ಪದ್ಧತಿಯನ್ನು ಅದಕ್ಕೆ ವೈಜ್ಞಾನಿಕವಾಗಿ ಕೊಡೋದ್ರ ಜೊತೆಗೆ ರೈತನ ಸಮಯವನ್ನು ಕೂಡ ಉಳಿತಾಯ ಮಾಡುತ್ತೆ ಅಕ್ಷಯಕಲ್ಪ ಸಂಸ್ಥೆ. ಇದನ್ನು ದಿನಕ್ಕೆ ಒಂದು ಬಾರಿ ತಯಾರು ಮಾಡಿ ಅದ್ರ ಮುಂದೆ ಒಂದು ದಿನಕ್ಕೆ ಆಗುವಷ್ಟು ಅದ್ರ ಮುಂದೆ ಹಾಕ್ಬಿಟ್ರೆ ಹಸುಗಳಿಗೆ ಸ್ವತಂತ್ರವನ್ನು ಕೊಟ್ಟಿದ್ದೇ ಆಯಿತು ಅಂತಂದರೆ ಯಾವಾಗ ಬೇಕಾದರೂ ಆಹಾರನ ತಿನ್ಕೊಳ್ಳುತ್ತೆ, ಯಾವಾಗ ಬೇಕಾದರೂ ಹೋಗಿ ನೀರು ಕುಡ್ಕೊಳ್ಳುತ್ತೆ, ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದರೂ ಮಲ್ಕೊಳ್ಳುತ್ತೆ. ಯಾವಾಗ ಹಸುಗಳು ಫ್ರೀಯಾಗಿರುತ್ತವೆ ಆವಾಗ ರೈತ ಫ್ರೀ ಆಗ್ತಾನೆ. ನಾವು ಹಳ್ಳಿಗಳ ಕಡೆ ಕೊಟ್ಟಿಗೆ ಗಮನಿಸಿರ್ತೀವಿ. ಕೊಟ್ಟಿಗೆ ಅಂದರೆ ಕತ್ಲು ಅಂತ. ನಾಲ್ಕು ಗೋಡೆ, ಸಣ್ಣ ಸಣ್ಣ ಕಿಟಕಿಗಳು, ಒಂದೋ ಎರಡೋ ಬಾಗಿಲುಗಳನ್ನು ಇಟ್ಟಿರ್ತಾರೆ. ಸ್ವಲ್ಪ ಆಧುನಿಕತೆ ಅಂದರೆ ಸ್ವಲ್ಪ ಕಿಟಕಿನ ದೊಡ್ಡದು ಮಾಡಿರ್ತಾರೆ ಅಷ್ಟೇ. ಆದರೆ ನಾಲ್ಕು ಗೋಡೆಗಳನ್ನು ಮಾತ್ರ ತೆಗೆದಿರೋದಿಲ್ಲ. ಆದರೆ ನಿಜವಾಗ್ಲೂ ವೈಜ್ಞಾನಿಕವಾಗಿ ಹಸುಗಳಿಗೆ ಬೇಕಾಗಿರ್ತಕ್ಕಂಥದ್ದು ಓಪನ್ ಶೆಡ್. ನೀವೇನು ಅಕ್ಷಯಕಲ್ಪ ಶೆಡ್ ನೋಡ್ತಾ ಇದ್ದೀರಾ, ಇದರಲ್ಲಿ ಯಾವುದೇ ರೀತಿಯಾದ ಗೋಡೆ ಇಲ್ಲ, ಓಪನ್ ಶೆಡ್ ಇದು. ಸೊ ಇದರಿಂದ ಆಗ್ತಕ್ಕಂಥ ಅನುಕೂಲ ಏನಪ್ಪ ಅಂದರೆ ಅವುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದ ಸೊಳ್ಳೆ ನೊಣದ ಒಂದು ಅಲ್ಲಿ ತೊಂದರೆ ಇರೋದಿಲ್ಲ. ಜೊತೆಗೆ ವಾಸನೆ, ನಾವು ಕೊಟ್ಟಿಗೆ ಒಳಗಡೆ ಹೋಗ್ತಿದ್ದಂಗೆ ಅಮೋನಿಯಾ ಸ್ಮೆಲ್ ಬರುತ್ತೆ ನಮಗೆ, ಯೂರಿನ್ ಗಂಜಲದ ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಸೊ ಆ ಥರದ ವಾಸನೆ ಇರೋದಿಲ್ಲ, ಅದು ಆರೋಗ್ಯದ ಮೇಲೆ ಯಾವುದೇ ಕಾರಣಕ್ಕೂ ದುಷ್ಪರಿಣಾಮ ಬೀರೋದಿಲ್ಲ ಯಾವುದೇ ವಾಸನೆ ಇಲ್ಲ ಅಂತಂತಂದರೆ. ಭಾಳ ಮುಖ್ಯವಾಗಿ ಗಾಳಿ ಬೆಳಕು ಚೆನ್ನಾಗಿ ಆಡುತ್ತೆ ಆ ಶೆಡ್ನಲ್ಲಿ. ಯಾಕೆಂದರೆ ಇವೆಲ್ಲ ಕಾಡಿನಲ್ಲಿ ಇದ್ದಂಥ ಪ್ರಾಣಿಗಳು, ಅವನ್ನ ನಾವು ನಾಡಿಗೆ ತೊಗೊಂಬಂದು ನಮ್ಮ ಇದಕ್ಕೋಸ್ಕರ ನಾವು ಅದನ್ನು ಸಾಕ್ತಾ ಇದ್ದೀವಿ. ಸೊ ಅದಕ್ಕೆ ಅದಕ್ಕೆ ಓಪನ್ ಶೆಡ್ ಇದ್ದರೆ ಅವು ಹೆಚ್ಚು ಆರೋಗ್ಯವಾಗಿರ್ತವೆ. ಬಹುಶಃ ನೀವು ನಮ್ಮ ಹಸುಗಳನ್ನ ಕಾ ನೋಡ್ಬೋದು ಎಷ್ಟು ಆರೋಗ್ಯವಾಗಿದೆ ಅಂತಂದರೆ ಯಾವ ರೈತನ ಮನೆಯಲ್ಲೂ ಕೂಡ ನೀವು ಈ ಈ ರೀತಿಯ ಹಸುಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ, ಅವನು ಎಷ್ಟೇ ಖರ್ಚು ಮಾಡಿದ್ರು ಕೂಡ. ಸೊ ಅದರಿಂದ ಆಮೇಲೆ ಇನ್ನೊಂದು ಅನುಕೂಲ ಏನಪ್ಪ ಅಂದರೆ ರೈತನಿಗೆ ಖರ್ಚು ಕಮ್ಮಿ ಆಗುತ್ತೆ. ಶೆಡ್ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತಂದರೆ ನಾವೇನು ನಮ್ಮ ಸಂಪ್ರದಾಯ ರೀತಿಯಲ್ಲಿ ಶೆಡ್ಗಳನ್ನು ಕಟ್ತಾ ಇದೀವಲ್ವ, ಅದರಲ್ಲಿ ಸಿಕ್ಕಾಪಟ್ಟೆ ಖರ್ಚು ಜಾಸ್ತಿ ಆಗುತ್ತೆ. ಇಟ್ಟಿಗೆ, ಸಿಮೆಂಟು, ಮಣ್ಣು, ಮರಳು ಎಲ್ಲದೂ ಕೂಡ ಬೇಕಾಗುತ್ತೆ ಅವನಿಗೆ, ಲೇಬರ್ ಜಾಸ್ತಿ ಬೇಕಾಗುತ್ತೆ. ಸೊ ಇದರಲ್ಲಿ ತುಂಬ ಸರಳವಾಗಿ ಅವನು ಮಾಡ್ಕೋಬೋದು. ಇಲ್ಲಿ ಶೀಟ್ ಹಾಕಿದ್ದೀವಿ ಅಂದರೆ ಶೀಟು ಕೂಡ ಹಾಕೋದು ಬೇಕಿಲ್ಲ, ತೆಂಗಿನ ಗರಿಗಳಿಂದ ಅವನು ಶೆಡ್ಡನ್ನು ಕೂಡ ಮಾಡ್ಕೋಬೋದು. ಆದರೆ ಭಾಳ ಮುಖ್ಯವಾಗಿ ಅಂಗಳಕ್ಕೆ ಅವನು ಬರ ಪ್ರಾಮುಖ್ಯತೆಯನ್ನು ಕೊಡಬೇಕು. ಶೆಡ್ಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಅಂಗಳ, ಅದಕ್ಕೇನಂತೀವಿ ಪೆಡಾಕ್ ಅಂತ ಕರಿತೀವಿ, ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಹಸುಗಳು ಒಂದೇ ಕಡೆ ಕಟ್ಟಿದ ಕಡೆ ಕಟ್ಟಾಕಬಾರ್ದು. ಅವನು ಕಟ್ಟಿದ ಕಡೆ ಕಟ್ಟಾಕಿದಾಗ ಅವನಿಗೆ ಮತ್ತೆ ಶ್ರಮ ಜಾಸ್ತಿ. ಏನು, ಯಾವಾಗ ಹಸುಗಳನ್ನ ಕಟ್ಟಾಕಿರ್ತಾನೆ ಅದು ಎದ್ದು ಅಲ್ಲೇ ಸಗಣಿ ಹಾಕ್ಕೊಳ್ಳುತ್ತೆ, ಮಲ್ಕೋಬೇಕು ಅಂದಾಗ ಅದ್ರ ಮೇಲೆ ಮಲ್ಕೊಳ್ಳುತ್ತೆ, ಮತ್ತೆ ಬೆಳಗಾಗೆದ್ದು ಅದಕ್ಕೆ ಸ್ನಾನ ಮಾಡಿಸ್ಬೇಕು ಅವನು. ಆದರೆ ಹಸುಗಳಿಗೆ ವೈಜ್ಞಾನಿಕವಾಗಿ ಯಾವುದೇ ಕಾರಣಕ್ಕೂ ಸ್ನಾನ ಮಾಡಿಸ್ಲೇಬಾರ್ದು. ಅದಕ್ಕೆ ಸ್ನಾನ ಮಾಡಿದಷ್ಟು ಅದಕ್ಕೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗುತ್ತೆ. ಸೊ ಅದಕ್ಕೆ ಸ್ನಾನ ಮಾಡಿಸ್ದಂಗೆ ಹೆಂಗೆ ನೋಡ್ಕೋಬೇಕಪ್ಪ ಅಂದರೆ ಓಪನ್ ಆಗಿ ಬಿಡೋದ್ರಿಂದ ಅವು ಹಸುಗಳು ಎಲ್ಲೋ ಸಗಣಿ ಹಾಕುತ್ತವೆ, ಎಲ್ಲೋ ಮಲ್ಕೊಳ್ಳುತ್ತವೆ. ಯಾವುದೇ ಪ್ರಾಣಿ ತನ್ನ ಮಲದ ಮೇಲೆ ತಾನು ಮಲಗಲ್ಲ. ಆದರೆ ನಾವು ಯಾವಾಗ ಕಟ್ಟಾಕ್ತೀವಿ ವಿಧಿ ಇಲ್ದಲೆ ಅದ್ರ ಮೇಲೆ ಮಲ್ಕೊಳ್ಳುತ್ತೆ ಅದು. ಆಮೇಲೆ ಅದ್ರ ಮೇ ಅದ್ರ ಬೆನ್ಮೇಲೆ ಒಂದು ನೊಣ ಕೂತ್ಕೊಂಡ್ರೆ, ಒಂದು ಸೊಳ್ಳೆ ಕೂತ್ಕೊಳ್ಳಿ, ಅದಕ್ಕೆ ಓಡಿಸ್ಕೊಳ್ಳೋಕ್ಕಾಗಲ್ಲ ನಾವು ಕಟ್ಟಾಕಿದಾಗ. ಆವಾಗ ಅದಕ್ಕೆ ರೋಗಗಳು ಜಾಸ್ತಿ ಆಗ್ತವೆ. ಸೊ ಇವೆಲ್ಲವನ್ನು ಕೂಡ ನಾವು ಯೋಚನೆ ಮಾಡೋಣ. ನಾವು ಆವಾಗಲೇ ಹೇಳ್ದಂಗೆ ಗೊತ್ತೋ ಗೊತ್ತಿಲ್ಲದೇನೋ ಕೆಲವು ಅವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸ್ತಾ ಇದ್ದೀವಿ, ಗೊತ್ತೋ ಗೊತ್ತಿಲ್ಲದೇನೋ ಕೆಲವು ವಿಜ್ಞ ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸ್ತಾ ಇದ್ದೀವಿ. ಸೊ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನ ಆಲೋಚನೆ ಮಾಡಿ ಯಾವುದು ಬೇಕೋ ಅದನ್ನು ಮಾತ್ರ ಅಳವಡಿಸ್ಕೊಂಡ್ರೆ ನಮ್ಮ ಹೈನೋದ್ಯಮ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದಕ್ಕೆ ಆಹಾರ ಕೊಡಬೇಕು ಅಂತಂತಂದಾಗ ಶೆಡ್ ಯಾವ ರೀತಿ ಇರಬೇಕಪ್ಪ ಅಂದರೆ ಶೆಡ್ ಮುಂದೆ ಒಂದಿಷ್ಟು ಅಂಗಳ ಇರಬೇಕು. ಏನಕ್ಕೆ ಅಂಗಳ ಅಂತಂದರೆ ಆಹಾರವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ. ಸೊ ಆಮೇಲೆ ಅದಕ್ಕೆ ಯಾವ ರೀತಿಯಾಗಿ ಶೆಡ್ಡು ರೈತನ ಮನೇಲಿ ಇರಬೇಕು ಅಂತಂತಂದರೆ ಈ ಪೆಟ್ಟಿಗೆ ಅಂಗಡಿ, ಗೂಡಂಗಡಿಗಳಿರ್ತಾವಲ್ಲ ಆ ಥರ ಇರಬೇಕಂದ್ರೆ ಯಾವುದೇ ವಸ್ತು ನಾವು ಎದ್ದೋಗಿ ತೊಗೊಂಬಂದು ಕೊಡಲ್ಲ, ಎಲ್ಲ ಅವನಿಗೆ ಕೈಗೆ ಎಡಗೈಗೆ ಬಲಗೈಗೆ ಸಿಗೋ ಥರ ಇರುತ್ತೆ. ಸೊ ಅವಾಗೇನಾಗುತ್ತೆ ಅಂದರೆ ಮ್ಯಾನ್ ಪವರ್ ಕಮ್ಮಿ ಆಗುತ್ತೆ ಅವನಿಗೆ, ಅಂದರೆ ಮನುಷ್ಯಕ ಮನುಷ್ಯನ ಶ್ರಮ ಕಮ್ಮಿ ಆಗುತ್ತೆ. ಅದೇ ರೀತಿಯಲ್ಲಿ ಶೆಡ್ ಇರಬೇಕು. ಶೆಡ್ಡಿಗೆ ಹತ್ತಿರದಲ್ಲೇ ಒಂದು ಅಂಗಳ ಇರಬೇಕು. ಅಂಗಳಕ್ಕೆ ಹತ್ತಿರದಲ್ಲೇ ನೀವು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಇದು ರಸಮೇವಿನ ಘಟಕ, ಸೈಲೇಜ್ ಬಂಕರ್ಸು ಇದಿರಬೇಕು. ಅವ್ನು ಎಲ್ಲಿಂದಲೋ ರಸಮೇವು ಮಾಡಿಬಿಟ್ಟು ಅಲ್ಲಿಂದ ತೊಗೊಂಬರ್ತಕ್ಕಂಥ ಶ್ರಮ ಇರ್ಕೂಡ್ದು. ಮೇವನ್ನು ಅಷ್ಟೇ ಹತ್ತಿರದಲ್ಲೇ ಬೆಳ್ಕೊಂಡಿರ್ಬೇಕು ಅವನು. ಆವಾಗ ಮೇವಿನ ತಾಕು ಹತ್ತಿರ ಇತ್ತು ಅಂತಂದರೆ ಅದು ಕೂಡ ಅವನಿಗೆ ತೊಗೊಂಬಂದು ಹಾಕೋದಕ್ಕೆ ಸುಲಭ ಆಗುತ್ತೆ. ಈ ರೀತಿಯಾಗಿ ಅವನು ಅನುಕೂಲಗಳನ್ನು ಮಾಡಿಕೊಂಡ್ರೆ ಯಶಸ್ವಿಯಾಗಿ ಅವನು ಹೈನೋದ್ಯಮವನ್ನು ಮಾಡಬಹುದು. ಸೊ ಇಲ್ಲೇನು ಮಾಡಿದ್ದೀವಿ ಅಂದರೆ ಅಕ್ಷಯಕಲ್ಪದಲ್ಲಿ ಯಾವುದೇ ರೈತ ಅವನು ಆರ್ ಎನ್ ಡಿ ಮಾಡೋಕ್ಕಾಗಲ್ಲ, ಅಂದರೆ ಅವನು ಪ್ರಯೋಗಗಳನ್ನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಕ್ಷಯಕಲ್ಪ ಇಲ್ಲಿ ಹಲವಾರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಪ್ರಯೋಗಗಳನ್ನು ಮಾಡ್ತಾ ಇದೆ. ಸೊ ಈ ಪ್ರಯೋಗದಲ್ಲಿ ಸಾಕಷ್ಟು ನಷ್ಟಗಳು ಆಗುತ್ತವೆ, ಇಲ್ಲ ಅಂತಲ್ಲ. ಆದರೆ ನಾವು ರೈತರಿಗೆ ತಿಳಿಸ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಈ ಪ್ರಯೋಗದಿಂದ ಬಂದಂಥ ಒಳ್ಳೆಯ ಫಲಿತಾಂಶಗಳನ್ನು ಮಾತ್ರ ನಾವು ರೈತರಿಗೆ ತರಬೇತಿಯಲ್ಲಿ ತಿಳಿಸ್ತಾ ಹೋಗ್ತೀವಿ. ಸೊ ಹಾಗಾಗಿ ಇಲ್ಲಿ ಏನೇನು ನಾವು ಫಲಿತಾಂಶಗಳು ಹೇಗೆ ಬರುತ್ತೆ ಅಂತ ನೀವು ನೋಡ್ಬೋದು. ಇಲ್ಲಿ ಇದೊಂದು ಚಾರ್ಟ್ ಇದೆ, ಟಿ ಎಮ್ ಆರ್ ಚಾರ್ಟ್ ಅಂತ ಕರಿತೀವಿ. ಇದರಲ್ಲಿ ಯಾವ ಹಂತದ ಪ್ರಾಣಿಗಳಿಗೆ ಯಾವ ರೀತಿಯ ಪೋಷಕಾಂಶಗಳು ಬೇಕು ಅದನ್ನು ಇಲ್ಲಿನ ಪ್ರಯೋಗಗಳನ್ನು ಮಾಡ್ತಾ ಹೋಗ್ತೀವಿ. ಆವಾಗ ನಮಗೆ ಆ ಶೆಡ್ಡು ಅಥವಾ ರೈತ ಲಾಭದಲ್ಲಿದ್ದಾನೋ ನಷ್ಟದಲ್ಲಿದ್ದಾನೋ ನಮಗೆ ಗೊತ್ತಾಗುತ್ತೆ. ಅವನ ಉತ್ಪಾದನೆ ವೆಚ್ಚ ಕಮ್ಮಿ ಆಗಿದೆಯೋ ನಷ್ಟ ಆಗಿದೆಯೋ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಅನುಸರಣೆ ಮಾಡಿದ್ದೆ ಆದರೆ ಆವಾಗ ಅವನಿಗೆ ತುಂಬ ಸಹಕಾರಿಯಾಗುತ್ತೆ. ಏಕೆಂದರೆ ರೈತನಿಗೆ ಎರಡು ರೂಪಾಯಿ ರೇಟ್ ಜಾಸ್ತಿ ಕೊಟ್ಬಿಟ್ರೆ ಅವನ ಸಮಸ್ಯೆ ಬಗೆಹರಿಯೋದಿಲ್ಲ. ಅವನ ಉತ್ಪಾದನೆ ವೆಚ್ಚ ಕಮ್ಮಿ ಮಾಡಿದಾಗಲೇ ಅವನಿಗೆ ಲಾಭ ಜಾಸ್ತಿ ಆಗೋದು. ಸೊ ಆದ್ದರಿಂದ ಅವನ ಉತ್ಪಾದನೆ ವೆಚ್ಚ ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿ. ಒಂದು ಉದಾಹರಣೆಗೆ ಮೆಕ್ಕೆಜೋಳದಿಂದ ನಾವು ರಸ್ಮೆಯನ್ನು ಮಾಡ್ಕೊಳ್ತಾ ಇದ್ವಿ, ಅದ್ರ ಬದಲಿಗೆ ನಾವು ಕುಂಬು ನೇಪಿಯರ್ನ ಬಳಸಿ ಅದರಲ್ಲಿ ರಸ್ಮೆ ಮಾಡ್ಕೊಂಡು ಅವನ ಉತ್ಪಾದನೆ ವೆಚ್ಚವನ್ನು ಕಮ್ಮಿ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಯಾವುದೋ ಒಂದು ಉತ್ಪನ್ನ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಒಂದು ಹೆಚ್ಚು ದರಕ್ಕೆ ಅದು ಮಾರಾಟ ಆಗ್ತಾ ಇರುತ್ತೆ, ಅದನ್ನು ತೊಗೊಂಬಂದು ಅದನ್ನು ಅದನ್ನು ಫೀಡ್ ಮಾಡ್ತಾ ಇರ್ತಾನೆ. ಅದ್ರ ಬದಲಿಗೆ ಸ್ಥಳೀಯವಾಗಿ ಸಿಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ತಿಂಡಿ ಮಿಶ್ರಣ, ಅದರಲ್ಲಿ ಹೆಚ್ಚು ಪೋಷಕಾಂಶ ಇರ್ತಕ್ಕಂಥದ್ದು, ಆ ಒಂದು ಅದನ್ನು ಅವನು ರೂಢಿ ಮಾಡಿದ್ರೆ ಅವನಿಗೆ ಅದರಲ್ಲಿ ಜಾಸ್ತಿ ಉಳಿತಾಯ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಮಾನವ ಶಕ್ತಿಯನ್ನು ಕಮ್ಮಿ ಮಾಡಿಕೊಂಡು ಕಡಿಮೆ ಸಮಯದಲ್ಲಿ ಅವನಲ್ಲಿ ಹಸುಗಳನ್ನು ನೋಡ್ಕೊಳ್ಳೋಕೆ ಸಾಧ್ಯ ಆಯಿತು ಅಂತಂದರೆ ಅದರಲ್ಲಿ ಅವನ ಉತ್ಪಾದನೆ ವೆಚ್ಚ ಕಮ್ಮಿ ಆಗುತ್ತೆ. ಸೊ ಈ ಥರದಲ್ಲಿ ಕೆಲಸ ಮಾಡಿ ರೈತರಿಗೆ ಸಹಕಾರವನ್ನು ಅಕ್ಷಯಕಲ್ಪ ನೀಡ್ತಾ ಇದೆ. ಹೈನುಗಾರಿಕೆಯಲ್ಲಿ ಲಾಭ ಯಾವಾಗ ಆಗುತ್ತಪ್ಪ ಅಂದರೆ ಮೊದಲನೇ ಮೂರು ತಿಂಗಳು ಮಾತ್ರ. ಆ ಪ್ರತಿ ಮೊದಲನೇ ಮೂರು ತಿಂಗಳು ಏನಿದೆ ಅದು ಪೀಕ್ ಈಲ್ಡಲ್ಲಿ, ಅಂದರೆ ಕರು ಹಾಕಿ ಮೊದಲ ಮೂರು ತಿಂಗಳಿನಲ್ಲಿ ಪೀಕ್ ಈಲ್ಡ್ ಅಂದರೆ ಹೆಚ್ಚು ಇಳುವರಿಯನ್ನು ಹಾಲು ಅದು ಕೊಡ್ತಾ ಇರುತ್ತೆ ಹಸುಗಳು. ಅದು ನಮಗೆ ಬೇಗ ಬೇಗ ಸಿಕ್ಕಿದಷ್ಟು ಅವನಿಗೆ ಲಾಭ ಆಗ್ತಾ ಹೋಗುತ್ತೆ. ಅಂದರೆ ಮೊದಲನೇ ಮೂರು ತಿಂಗಳು ಅದು ಹಸು ಒಂದು ಹಸು ಮುನ್ನೂರ ಅರವತ್ತೈದು ದಿವಸದಲ್ಲಿ ಇನ್ನೂರ ಎಪ್ಪತ್ತರಿಂದ ಮುನ್ನೂರು ದಿವಸದ ತನಕ ಕೂಡ ಹಾಲು ಕೊಡುತ್ತೆ. ಇನ್ನು ಅರವತ್ತರಿಂದ ಅರವತ್ತೈದು ದಿವಸ ಅದನ್ನು ನಾವು ನಾವೇ ಡ್ರೈವ್ ಮಾಡಬೇಕು. ಅದನ್ನು ಹಾಲು ಕೊಡ್ತಾನೆ ಇರುತ್ತೆ, ಡ್ರೈ ಮಾಡಬೇಕು. ಕೊನೆಗೆ ಅದು ಗರ್ಭ ಧರಿಸಿ ಏಳು ತಿಂಗಳು ಆಗ್ತಿದ್ದಂಗೆ ಅದನ್ನು ಹಾಲನ್ನು ನಿಲ್ಲಿಸಬೇಕು, ಅದನ್ನು ಡ್ರೈ ಮಾಡಬೇಕು ನಾವು. ಯಾಕೆಂದರೆ ಮುಂದಿನ ಲ್ಯಾಕ್ಟೇಷನ್ಗೆ ಅದು ಹೆಚ್ಚು ಇಳುವರಿಯನ್ನು ಕೊಡಬೇಕು ಅಂತೇಳಿ ಅದು ತಯಾರಿ ನಡೆಸ್ಕೋಬೇಕು. ಅದು ಅದಕ್ಕೋಸ್ಕರ ಎರಡು ತಿಂಗಳು ನಾವು ಬ್ರೇಕ್ ಕೊಡಬೇಕು ಅದಕ್ಕೆ. ಸೊ ಮುನ್ನೂರು ದಿವಸದಲ್ಲಿ ನಮಗೆ ಮೊದಲ ಮೂರು ತಿಂಗಳು ಮಾತ್ರ ನಮಗೆ ಮ್ಯಾಕ್ಸಿಮಮ್ ಹಾಲಿನ ಲಾಭ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದು ನಂತರದ್ದು ಏನಾಗುತ್ತೆ, ಅದು ಅಲ್ಲಿದಲ್ಲಿಗೆ ಬ್ಯಾಲೆನ್ಸ್ ಆಗ್ತಿರುತ್ತೆ. ಮೂರು ತಿಂಗಳು ನಂತರ ನಂತರದ ಮೂರು ತಿಂಗಳು ಅವನ ಕೈಯಿಂದ ಹಾಕ್ತಾ ಇರಬೇಕಾಗುತ್ತೆ. ಸೊ ಈ ಥರ ಸನ್ನಿವೇಶ ಇರೋದು. ಅದಕ್ಕೆ ಅವನಿಗೆ ಮೊದಲನೇ ಮೂರು ತಿಂಗಳು ತುಂಬ ಇಂಪಾರ್ಟೆಂಟು. ಅದು ಅವನಿಗೆ ಬೇಗ ಸಿಗ್ತಾ ಹೋಗಬೇಕು. ಅದು ಗರ್ಭ ಅಂದರೆ ಏನಪ್ಪ ಅಂದರೆ ಕರು ಹಾಕಿದ ಮೂರು ತಿಂಗಳು ಒಳಗಡೆ ಅದು ಗರ್ಭ ಧರಿಸ್ಬಿಡ್ಬೇಕದು. ಅಂದರೆ ವರ್ಷಕ್ಕೆ ಒಂದು ಕರು ತೊಗೊಂಡ್ರೆ ಮಾತ್ರ ಆ ಶೆಡ್ಡು ಲಾಭದಲ್ಲಿದೆ ಅಂತ ಅರ್ಥ. ಸೊ ಈ ಥರದಲ್ಲಿ ನಾವು ಅವನಿಗೆ ಯಾವ ರೀತಿ ಲಾಭ ಮಾಡಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಸೊ ಒಂದು ಶೆಡ್ಡಲ್ಲಿ ಅವನ ಹತ್ರ ಹತ್ತು ಹಸುಗಳಿದೆ ಅಂತಂತಂತಂದರೆ ಅವನಿಗೆ ಹರಡು ಪೂರ್ತಿ ಎಲ್ಲ ಕರುಗಳು ಗರ್ಭ ಧರಿಸಿರ್ತಕ್ಕಂಥದ್ದು, ಡ್ರೈ ಆಗಿರ್ತಕ್ಕಂಥದ್ದು, ಪಡ್ಡೆಗಳು ಎಲ್ಲ ಸೇರಿ ಅವನಿಗೆ ಹತ್ತು ಹಸು ಇದೆ ಅಂತಂತಂದರೆ ಅವನಿಗೆ ನೂರು ಲೀಟ್ರ್ ಹಾಲು ಬರ್ತಾ ಇರಬೇಕು. ಅಂದರೆ ಒಂದು ಹಸುಗೆ ಆವ್ರೇಜು ಅವನಿಗೆ ಹತ್ತು ಲೀಟ್ರ್ ಆವ್ರೇಜ್, ಹರ್ಡ್ ಆವ್ರೇಜ್ ಅಂತ ಕರಿತೀವಿ ನಾವು. ವೆಟ್ ಆವ್ರೇಜ್ ಅಂತ ಹೇಳ್ತೀವಿ. ಅಂದರೆ ಹಾಲು ಕೊಡ್ತಾ ಇರ್ತಕ್ಕಂಥ ಹಸುಗಳನ್ನು ಮಾತ್ರ ನಾವು ಆವ್ರೇಜ್ ತೊಗೊಂಡ್ರೆ ಹನ್ನೆರಡರಿಂದ ಹದಿನಾಲ್ಕು ಲೀಟ್ರ್ ಅವನಿಗೆ ಹಾಲು ಬರ್ತಾ ಇರಬೇಕು. ಅವಾಗ ಮಾತ್ರ ಅದು ಲಾಭದಲ್ಲಿದೆ ಅಂತ ಅರ್ಥ. ಅಕಸ್ಮಾತ್ ಅದು ಒಳಗಡೆ ಕಮ್ಮಿ ಬಂತು ಅಂತಂದರೆ ಅದು ಲಾಭ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ನಮ್ಮ ವಿಸ್ತರಣಾಧಿಕಾರಿಗಳು ಅವನಿಗೆ ಸಲಹೆಯನ್ನು ಕೊಡ್ತಾರೆ, ಲೆಕ್ಕ ಹಾಕ್ತಾರೆ. ನೋಡು, ನಿಂದು ಹರ್ಡ್ ಹರ್ಡ್ ಆವ್ರೇಜು ಎಂಟು ಲೀಟ್ರ್ ಬರ್ತಾ ಇದೆ, ನಿಂದನ್ನು ಇವಾಗ ನಷ್ಟದಲ್ಲಿದೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಯಾವ ಹಸುನ ಮಾರಾಟ ಮಾಡಬೇಕು, ಯಾವ ಹಸು ಯಾವ ಸಂದರ್ಭದಲ್ಲಿ ಹಸುಗಳನ್ನು ನೀನು ಶೆಡ್ಗೆ ಹೊಸದ ಹಸುಗಳನ್ನು ತರಬೇಕು, ಈ ಥರದನ್ನು ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ಆಮೇಲೆ ಕರುಗಳನ್ನು ಕರೆಕ್ಟಾಗಿ ಇಪ್ಪತ್ನಾಲ್ಕು ತಿಂಗಳು ಸರಿಯಾದ ರೀತಿಯಲ್ಲಿ ಸಾಕಿ ಅವುಗಳನ್ನು ಹಸುಗಳನ್ನಾಗಿ ನಿಲ್ಲಿಸ್ಕೊಳ್ಳೋದಕ್ಕೆ ಅವನೇನು ಏನು ಬೇಕೋ ನಾವೆಲ್ಲ ತರಬೇತಿನಲ್ಲಿ ಹೇಳ್ಕೊಡ್ತೀವಿ. ನಮ್ಮ ವಿಸ್ತರಣಾಧಿಕಾರಿಗಳು ಕೂಡ ಅವನ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಅವನಿಗೆ ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ಹಸುಗಳ ಆಹಾರದ ಬಗ್ಗೆ ನಾನು ಹೇಳ್ತಾ ಹೇಳಿದೆ, ಎಷ್ಟು ಸತಿ ಕೊಡಬೇಕು ಆಹಾರನ ಅಂತ. ದಿನಕ್ಕೆ ಒಂದೇ ಸತಿ. ಎಷ್ಟು ಕೊಡಬೇಕು? ಪ್ರತಿಯೊಂದು ಹಸುನೂ ವೈಜ್ಞಾನಿಕವಾಗಿ ಅದರ ದೇಹದ ತೂಕ ಹತ್ತು ಪರ್ಸೆಂಟಷ್ಟು, ಶೇಕಡ ಹತ್ತರಷ್ಟು ಮಾತ್ರ ತಿನ್ನುತ್ತೆ. ಅಂದರೆ ಒಂದು ಉದಾಹರಣೆಗೆ ಒಂದು ಹಸು ನಾನ್ನೂರು ಕೆ ಜಿ ತೂಗ್ತಾ ಇದೆ ಅಂತಂದರೆ ಅದು ನಲವತ್ತು ಕೆ ಜಿಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ತಿನ್ನಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ. ಅವರಿಗೆ ರೈತನಿಗೆ ಅನುಕೂಲವಾದಂಥ ಸಮಯದಲ್ಲಿ ಆಹಾರವನ್ನು ಅದ್ರ ಮುಂದೆ ಇಟ್ಟರಾಯ್ತು. ಅವನು ಈ ಒಂದು ನಲವತ್ತು ಕೆ ಜಿ ಆಹಾರನ ಬೆಳಗ್ಗೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಇಟ್ಟರೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ತನಕ ಅವನು ಅದ್ರ ಕಡೆ ತಿರುಗಿ ನೋಡೋ ಅವಶ್ಯಕತೆ ಇಲ್ಲ. ಬೂಸ ಇಟ್ಟಿಲ್ಲ, ಮೇವು ಹಾಕಿಲ್ಲ, ಹುಲ್ ತಂದಿಲ್ಲ, ಅದು ತಂದಿಲ್ಲ ಅನ್ನೋ ಪ್ರಶ್ನೆನೇ ಇರೋದಿಲ್ಲ ಅವನಿಗೆ. ಇವತ್ತು ಬೆಳಗ್ಗೆ ಹಾಲು ಕರಿಯೋದು ಒಂದು ಗಂಟೆ ಕೆಲಸ, ಅದಕ್ಕೆ ಆಹಾರ ತಯಾರು ಮಾಡಿ ಹಾಕೋದು ಒಂದು ಗಂಟೆ ಕೆಲಸ, ಮತ್ತೆ ತಿರ್ಗಾ ಸಾಯಂಕಾಲ ಹಾಲು ಕರಿಯೋದು ಒಂದು ಗಂಟೆ ಕೆಲಸ, ಮಧ್ಯ ಸಗಣಿ ಎತ್ಕೊಳ್ಳೋಕೆ ಮಾತ್ರ ಒಂದು ಗಂಟೆ ಕೆಲಸ. ಅಂದರೆ ಮೂರಿಂದ ನಾಲ್ಕು ಗಂಟೆಗಳ ಕಾಲ ಕೆಲಸದಲ್ಲಿ ಒಬ್ಬ ವ್ಯಕ್ತಿ ಹತ್ತು ಹಸುನ ಸರಾಗವಾಗಿ ಸಾಕ್ಬೋದು, ಸಾಕಾಣಿಕೆ ಮಾಡ್ಬೋದು. ಅಥವಾ ಗಂಡ ಹೆಂಡತಿ ಇಬ್ಬರು ದುಡಿತಾರೆ, ಅಥವಾ ಕುಟುಂಬದಲ್ಲಿ ಇನ್ನೊಬ್ಬರು ಸಹಕಾರ ಇದೆ ಅಂತಂದರೆ ಅವನು ಇಪ್ಪತ್ತರಿಂದ ಇಪ್ಪತ್ತೈದು ಹಸುನ ಆರಾಮಾಗಿ ಸಾಕ್ಬೋದು. ಸೊ ಅವಾಗ ಅವನೇನಾಗುತ್ತೆ, ಇನ್ಕಮ್ ಡಬಲ್ ಆಗುತ್ತೆ. ಹತ್ತು ಹಸುವಿಂದ ಐವತ್ತು ಸಾವಿರ ರೂಪಾಯಿ ಬಂದರೆ ಇಪ್ಪತ್ತು ಹಸುಗೆ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ತನಕ ಕೂಡ ಅವನು ಸಂಪಾದನೆ ಮಾಡ್ಬೋದು. ಜೊತೆಗೆ ಹಸುಗಳನ್ನು ಸಾಕಾಣಿಕೆ ಮಾಡಬೇಕಾದ್ರೆ ನಾವಿಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಹಸುವಿನಿಂದ ಕರುಗಳನ್ನು ಬೇರ್ಪಡಿಸಿ ಅಂತ. ಏನಕ್ಕೆ ಅಂತಂದರೆ ಇವೆಲ್ಲದೂ ಕೂಡ ಸ್ವಲ್ಪ ನಾವು ಮಿಶ್ರತಳಿ ಹಸುಗಳು ಅಂತಂದರೆ ಹೆಚ್ಚು ಇಳುವರಿಯನ್ನು ಕೊಡ್ತಕ್ಕಂಥ ಹಸುಗಳು. ಇವುಗಳನ್ನು ನಾವು ಹಸುಗಳ ಜೊತೆ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಅವು ಹಾಲು ಕುಡಿಬೇಕಾದ್ರೆ ಅದಕ್ಕೆ ಗುದ್ದಿದಾಗ ಅದರ ಆ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ನರಗಳು ರಪ್ಚರ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಒತ್ತಡನ ಜಾಸ್ತಿ ಕೊಟ್ಟಾಗ ಗುದ್ದುತ್ತೀವಿ, ಸುಮ್ಮನೆ ಕುಡಿಯೋದಿಲ್ಲ, ಆ ಖುಷಿಗೆ ಅದು ಹೋಗಿ ಗುದ್ದಿದಾಗ ಅದಕ್ಕೆ ನೋವಾಗುತ್ತೆ, ಅದಕ್ಕೆ ರಕ್ತ ನರಗಳು ರಪ್ಚರ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಕೆಚ್ಚಲು ಬಾವು ಕೂಡ ಬರಬಹುದು ಅದರಿಂದ. ಇನ್ನೊಂದೇನಪ್ಪ ಅಂತಂತಂದರೆ ಅಕಸ್ಮಾತು ಹಸು ಕರುವಿಗೆ ಜಾಸ್ತಿ ಹೊಂದ್ಕೊಂಡಾಗ ಕರು ಏನಾದರೂ ಸತ್ತೋಯ್ತು ಅಂತಂದರೆ ಅದು ಹಾಲು ಕೊಡೋದಕ್ಕೆ ಬಹಳ ತೊಂದರೆ ಮಾಡುತ್ತೆ. ಸೊ ಆದ್ದರಿಂದ ಅದನ್ನು ಬೇರ್ಪಡ ಅದಕ್ಕೆ ಜ್ಞಾಪಕ ಶಕ್ತಿ ಅಷ್ಟೊಂದು ಇರೋದಿಲ್ಲ ನಮಗೆ ಮನುಷ್ಯರಷ್ಟು, ಅದಕ್ಕೆ ಜ್ಞಾಪಕ ಶಕ್ತಿ ಇಲ್ಲ, ಮರೆತು ಬಿಡುತ್ತವೆ ಅದು ಬಹಳ ಬೇಗ. ಸೊ ಅದರಿಂದ ಅದನ್ನು ಬೇರ್ಪಡಿಸ್ಬಿಡೋದ್ರಿಂದ ಅದು ವೈಜ್ಞಾನಿಕವಾಗಿ ತುಂಬ ಒಳ್ಳೆಯದು. ಆಮೇಲೆ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ ವಯಸ್ಸಾದ ಹಸುಗಳನ್ನು ನಾವು ಏನು ಮಾಡ್ತೀವಿ ಅನ್ನೋ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಮೂಡಿರುತ್ತೆ.
ಎಲ್ಲರೂ ಕೂಡ ರೈತರು ಹಸುಗಳನ್ನು ತಂದರೆ ಮೊದಲನೇ ಕರು ತಪ್ಪಿದ್ರೆ ಎರಡನೇ ಕರುನ ಕೊಂಡ್ಕೊಂಡು ಬರ್ತಾರೆ. ಯಾವಾಗ ಮಾರ್ತೀರಾ ಅಂತಂದರೆ ಐದನೇ ಕರುಗೆ ನಾವು ಅದನ್ನು ಮಾರಾಟ ಮಾಡಿಬಿಡ್ತೀವಿ ಅಂತಾರೆ. ಐದನೇ ಕರು ಅಂದರೆ ವಯಸ್ಸಾಗಿದೆ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾರೆ. ಆದರೆ ಹಸುಗಳಿಗೆ ನಿಜವಾದ ಕರುವಿನಿಂದಲೂ ಕೂಡ ಸರಿಯಾಗಿ ವೈಜ್ಞಾನಿಕವಾಗಿ ಸಾಕಿ ನಿಜವಾದ ಆಹಾರ ಕ್ರಮವನ್ನು ಕೊಟ್ಟಿದ್ದೇ ಆಯಿತು ಅಂತಂದರೆ ಒಂದು ಹಸು ಹದಿನಾರು ಕರುಗಳನ್ನು ಕೂಡ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ ನಮ್ಮಲ್ಲಿ. ಅಂದರೆ ಐದನೇ ಕರು ಆರನೇ ಕರುಗೆ ಖಂಡಿತ ಅದಕ್ಕೆ ವಯಸ್ಸಾಗಿರಲ್ಲ. ಹಸುಗಳಿಗೆ ಇಪ್ಪತ್ತು ವರ್ಷ ಆಯಸ್ಸು ಅಂತಂದರೆ ಐದನೇ ಕರು ಆರನೇ ಕರು ಸಂದರ್ಭದಲ್ಲಿ ಅದಕ್ಕೆ ಮ್ಯಾಗ್ ಗರಿಷ್ಠ ಅಂದರೂ ಕೂಡ ಎಂಟು ವರ್ಷ ಆಗಿರುತ್ತೆ ಅಷ್ಟೇ. ಅಂದರೆ ಅರ್ಧ ಆಯಸ್ಸು ಕೂಡ ಇರೋದಿಲ್ಲ. ಆವಾಗಲೇ ಅವನು ನಷ್ಟ ಮಾಡ್ಕೋತಾ ಇರ್ತಾನೆ, ಅದನ್ನು ಆರಕ್ಕೆ ಮೂರಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡ್ಕೋತಾ ಇರ್ತಾನೆ. ಅದಕ್ಕೆ ಆದಷ್ಟು ರೈತನಿಗೆ ಒಂದು ಹಸುವಿನಿಂದಲೇ ಹೆಚ್ಚು ಕರಾವುಗಳನ್ನು ತಗೊಳ್ಳೋದಕ್ಕೆ ಏನು ಬೇಕೋ ಆ ಒಂದು ಸಪೋರ್ಟ್ನ ನಾವು ಅವನಿಗೆ ಮಾಡ್ತೀವಿ, ತರಬೇತಿನಲ್ಲಿ ಅದನ್ನು ಹೇಳ್ಕೊಡ್ತೀವಿ. ಹತ್ತರಿಂದ ಹನ್ನೆರಡು ಕರಾವು ತನಕಲೂ ಕೂಡ ಅವನು ಪೀಕ್ ಈಲ್ಡ್ ಅಂತ ಏನು ಹೇಳ್ತೀವಿ ಹಸುಗಳಲ್ಲಿ ಅವನು ತೊಗೋಬೋದು. ನಂತರದ ದಿನಗಳಲ್ಲೂ ಕೂಡ ಅದು ವಯಸ್ಸಾದರೂ ಕೂಡ ಸ್ವಲ್ಪ ಇಳುವರಿ ಕಮ್ಮಿ ಆಗ್ಬೋದೇ ಹೊರತು ಆದರೆ ನಷ್ಟ ಖಂಡಿತ ಆಗಲ್ಲ. ಅದರಿಂದ ಹಸುಗಳನ್ನ ಮಾರಾಟ ಮಾಡ್ತಕ್ಕಂಥ ಸಂದರ್ಭನೇ ಬರೋದಿಲ್ಲ ಅದು ರೈತನಿಗೆ. ಸೊ ಅದಕ್ಕೋಸ್ಕರ ಅವನಿಗೆ ವಯಸ್ಸಾದರೂ ಕೂಡ ಹಸುಗಳನ್ನು ಅವನು ಸಾಕಬಹುದು, ಅವನು ಮಾರಾಟ ಮಾಡ್ತಕ್ಕಂಥ ಅಷ್ಟು ದಿವಸ ಕರ ಊಟ ಮಾಡಿರ್ತಾನೆ. ಕೊನೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ಹೇಗೆ ನೋಡ್ಕೊತಾನೋ ಆ ಥರ ಹಸುಗಳನ್ನ ನೋಡ್ಕೋಬಹುದಲ್ವ ನೀನು ಅಂತ ನಾವು ಅವನಿಗೆ ತಿಳುವಳಿಕೆಯನ್ನು ನೀಡಿ ಅವನಿಗೆ ಯಾವುದೇ ಕಾರಣಕ್ಕೂ ಮಾರೋದಕ್ಕೆ ನಾವಿಲ್ಲಿ ಅವಕಾಶ ಕೊಡೋದಿಲ್ಲ. ರೈತರು ಏನು ಮಾಡ್ತಾರೆ ಅಂತಂದರೆ ಹಸುಗಳಿಗೆ ಯಾವ ನೀರು ಕುಡಿಸ್ತಾರೆ, ಅವ್ರಿಗೆ ಪುರ್ಸೊತ್ತಾದಾಗ ನೀರು ಕುಡಿಸ್ತಾರೆ. ಅವುಗಳಿಗೆ ಬಾಯಾರಿಕೆ ಆದಾಗ ನೀರು ಕುಡಿತಕ್ಕಂಥ ಆಯ್ಕೆ ಅವುಗಳಿಗಿರಲ್ಲ. ಆದರೆ ಈ ಪೆಡಾಕ್ ಸಿಸ್ಟಮ್ ಮಾಡಿದಾಗ ನಾವು ಅಲ್ಲಲ್ಲೇ ನೀರಿನ ತೊಟ್ಟಿಗಳನ್ನು ವ್ಯವಸ್ಥೆ ಮಾಡಿದಾಗ ಏನಾಗುತ್ತೆ ಅಂದರೆ ಶುದ್ಧವಾದ ಕುಡಿಯೋ ನೀರು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಅವಕ್ಕೆ ಸಿಗುತ್ತೆ. ಒಂದು ಹಸು ದಿನಕ್ಕೆ ನೂರಿಂದ ನೂರಿಪ್ಪತ್ತು ಲೀಟ್ರ್ ನೀರು ಕುಡಿಬೇಕು. ಆದರೆ ನಾವು ರೈತ ಕುಡ್ಸೋಕೆ ಹೋದಾಗ ಒಂದು ಬಕೆಟು ಎರಡು ಬಕೆಟ್ ಕುಡಿಸ್ತಾನೆ ಅಂದರೆ ಎಷ್ಟು, ಹತ್ತು ಲೀಟ್ರ್ ತಪ್ಪಿದ್ರೆ ಇಪ್ಪತ್ತು ಲೀಟ್ರ್ ಕುಡಿಸ್ತಾನೆ. ಅದು ಯಾವಾಗ ತಲೆ ಎತ್ತುತ್ತೆ ಸಾಕು ಅಂತ ಅವ್ನು ಬಂದ್ಬಿಡ್ತಾನೆ. ಆದರೆ ಅದಕ್ಕೆ ಸ್ವತಂತ್ರ ಕೊಟ್ಟಾಗ ಒಂದು ಹಸು ನೂರಿಂದ ನೂರಿಪ್ಪತ್ತು ಲೀಟ್ರ್ ತನಕ ಕೂಡ ನೀರು ಕುಡಿಯುತ್ತೆ. ಸೊ ಇದನ್ನು ಯಾವಾಗಲೂ ಕೂಡ ನೀರು ಈ ತೊಟ್ಟಿನಲ್ಲಿ ಇರೋ ಥರ ವ್ಯವಸ್ಥೆ ಮಾಡಿಬಿಟ್ರೆ ಆ ರೈತನಿಗೆ ಅರ್ಧ ಕೆಲಸ ಮುಗೀತು. ಅವ್ನು ಕರ್ಕೊಂಡು ಹೋಗಬೇಕು, ಅದಕ್ಕೆ ನೀರು ಕುಡಿಸ್ಬೇಕು, ತಿರ್ಗಾ ಮತ್ತೆ ಬಂದು ಕಟ್ಟಾಕ್ತಕ್ಕಂಥ ಕೆಲಸ ಇರೋದಿಲ್ಲ. ಅವ್ನು ಬೆಳಗ್ಗೆ ಹಾಲು ಕರೆದ್ಬಿಟ್ಟು ಅದಕ್ಕೆ ಆಹಾರ ತುಂಬಿಟ್ಟು ನೀರು ತುಂಬಿಟ್ಬಿಟ್ಟು ಹೋದರೆ ಸಾಯಂಕಾಲ ತನಕ ಬೇರೆ ಕೆಲಸ ಅವ್ನು ಏನು ಬೇಕಾದರೂ ಮಾಡ್ಕೋಬೋದು. ಕೃಷಿ ಕೆಲಸಗಳನ್ನ ಮಾಡಿಕೊಂಡು ಸಾಯಂಕಾಲ ಹಾಲು ಕರೆಯೋ ಟೈಮಿಗೆ ಅವ್ನು ಶೆಡ್ಡಿಗೆ ಬಂದರೆ ಸಾಕು. ಸೊ ಇಷ್ಟರಲ್ಲಿ ಅವನು ಶ್ರಮನೂ ಕೂಡ ಕಮ್ಮಿ ಮಾಡ್ಕೋಬೋದು, ಅವುಗಳ ಆರೋಗ್ಯನೂ ಕೂಡ ಕಾಪಾಡ್ಕೋಬೋದು. ಸೊ ಹಸುಗಳಿಗೆ ಯಾವತ್ತೂ ನಾವು ಶುದ್ಧವಾಗಿ ಈ ಥರ ಕುಡಿತಾ ನೀರು ಕುಡಿಯೋಕ್ಕೆ, ನಾವು ಮನುಷ್ಯರು ಕುಡಿಯೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ನೀರನ್ನು ಕೊಟ್ಟಾಗ ಮಾತ್ರ ಅವುಗಳ ಆರೋಗ್ಯ ಚೆನ್ನಾಗಿರುತ್ತೆ. ಹಾಲನ್ನು ಯಂತ್ರದಲ್ಲಿ ಕರೆಯೋದು ಒಂದು ವೈಜ್ಞಾನಿಕ ಕ್ರಮ. ನಾವು ಕೈಯಿಂದ ಕರೆಯೋದು ಯಾವುದೇ ಕಾರಣಕ್ಕೂ ವೈಜ್ಞಾನಿಕ ಕ್ರಮ ಆಗಲ್ಲ. ಗ್ರಾಹಕರ ದೃಷ್ಟಿಯಿಂದ ಕೈಯಿಂದ ಕರಿತಕ್ಕಂಥದ್ದು ಶುದ್ಧ ಹಾಲು ಆಗೋದಿಲ್ಲ. ಕೈಯಲ್ಲಿ ಕರಿಬೇಕಾದ್ರೆ ಬಹುಶಃ ನೀವು ಗ್ರಾಮೀಣ ಪ್ರದೇಶದಲ್ಲಿ ಗಮನಿಸಿರ್ತೀರಾ, ಕೆಳಗಡೆ ಬಕೆಟ್ ಇಟ್ಕೊಂಡಿರ್ತಾರೆ, ಕೈಯಲ್ಲಿ ಕರಿತಾ ಇರ್ತಾರೆ. ಕರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ಮೈ ಮೇಲೆ ಮೆತ್ಕೊಂಡಿರ್ತಕ್ಕಂಥ ಕೂದಲು, ಗಂಜಲ, ಸಗಣಿ ಎಲ್ಲದೂ ಕೂಡ ಆ ಬಕೆಟ್ ಒಳಗಡೆ ಬೀಳ್ತಾ ಇರುತ್ತೆ. ಅದನ್ನೇ ಶೋಧಿಸ್ಬಿಟ್ಟು ತಗೊಂಬಂದು ಅವರು ಏನು ಮಾಡ್ತಾರೆ, ಅದು ಕಲೆಕ್ಷನ್ ಸೆಂಟರ್ಗಳಲ್ಲಿ ಅದನ್ನು ಸಂಗ್ರಹಣಾ ಕೇಂದ್ರದಲ್ಲಿ ಮ ಹಾಕ್ತಾ ಇರ್ತಾರೆ. ಅದನ್ನು ಇವತ್ತಿನ ದಿವಸ ಗ್ರಾಹಕರು ಕುಡಿತಾ ಇರ್ತಾರೆ. ಆದರೆ ವೈಜ್ಞಾನಿಕವಾದ ಕ್ರಮ ಅಂತಂದರೆ ಯಂತ್ರಗಳನ್ನು ಉಪಯೋಗಿಸಿ ಕರಿತಕ್ಕಂಥದ್ದು. ಯಂತ್ರಗಳದ್ದು ಎಷ್ಟು ಸೇಫು, ಎಷ್ಟು ನಮಗೆ ಸಾಧ್ಯ ಆಗುತ್ತೆ ಅದರಲ್ಲಿ ನಾವು ಕೊಡೋದಕ್ಕೆ ಅಂತಂತಂದರೆ, ನಾವು ಕರುವಿನ ಬಾಯಿಗೆ ಬೆರಳನ್ನು ಕೊಟ್ಟಾಗ ಯಾವ ರೀತಿ ಪ್ರೆಷರ್ ಒತ್ತಡ ಸಿಗುತ್ತೋ ಆ ಬೆರಳಿಗೆ ಅದೇ ಒತ್ತಡ ಅದು ನಿರೀಕ್ಷೆ ಮಾಡುತ್ತೆ ಹಸುಗಳು ಕೂಡ. ಅಂದರೆ ಅದೇ ಒತ್ತಡವನ್ನು ಕೊಡಬೇಕು. ಒತ್ತಡದಲ್ಲಿ ಯಾವುದೇ ರೀತಿ ಏರುಪೇರು ಇರ್ಕೂಡ್ದು. ನಾವು ಕರುವಿನ ಬಾಯಿಗೆ ಬೆರಳು ಕೊಟ್ಟಿದ್ರೆ ಮಾತ್ರ ಗೊತ್ತಾಗುತ್ತೆ ಆ ಒಂದು ಅನುಭವ ಏನು ಅಂತಂದ್ಬಿಟ್ಟು ಅಂತ. ಆ ಆ ರೀತಿಯ ಒತ್ತಡ ಬರಬೇಕು ಅಂದರೆ ನಾಳೆ ನಿಮ್ಮ ಬಹುಶಃ ನಿಮ್ಮ ಮೇಲ್ಗಡೆ ಗೇಜ್ ಕಾಣಿಸ್ತಾ ಇರ್ಬೋದು. ನಾವು ಅದನ್ನು ಇನ್ಸ್ಟಾಲ್ ಮಾಡಬೇಕಾದ್ರೆ ಸೆಟ್ ಮಾಡಿಬಿಟ್ಟಿರ್ತೀವಿ ಅದೇ ಒತ್ತಡ ಸಿಗೋದಕ್ಕೋಸ್ಕರ. ಅಂದರೆ ಸಿಕ್ಸ್ಟಿ ಫಾರ್ಟಿ ಅಂದರೆ ಅರವತ್ತು ಸೆಕೆಂಡಿಗೆ ನಲವತ್ತು ಬಾರಿ ಅದು ನಮಗೆ ಹಾಲು ಕರಿತಕ್ಕಂಥ ಕ್ರಿಯೆ ನಡೆಯುತ್ತೆ. ಸೊ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಅದನ್ನು ಫಿಕ್ಸ್ ಮಾಡಿರ್ತೀವಿ. ಅವಾಗ ಅದಕ್ಕೆ ಮೊದಲನೇ ಹಸುವಿಂದ ಕೊನೆ ಹಸು ತನಕ ಒಂದೇ ಒತ್ತಡ ಇರುತ್ತೆ, ಹಸುಗಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಆಮೇಲೆ ಹಾಲೆಲ್ಲ ಮುಗಿದ ಮೇಲೆ ಅದರಲ್ಲಿ ರಕ್ತ ಬರುತ್ತಾ ಅನ್ನೋ ಭಾವನೆಗಳು ಕೆಲವ್ರಿಗಿದೆ. ಖಂಡಿತ ಯಾವುದೇ ಕಾರಣಕ್ಕೂ ಬರಲ್ಲ. ಕರು ಹಾಲು ಕುಡಿಬೇಕಾದ್ರೆ ಹಾಲು ಪೂರ್ತಿ ಖಾಲಿ ಆದ್ಮೇಲೆ ಕೂಡ ಅದು ಚೀಪ್ತಾನೆ ಇರುತ್ತೆ, ಆದರೆ ಯಾವುದೇ ಕಾರಣಕ್ಕೂ ಹಸುಗೆ ತೊಂದರೆ ಆಗೋದಿಲ್ಲ. ಅದೇ ಒತ್ತಡವನ್ನು ಕೊಡ್ತಾ ಇರುತ್ತೆ. ಒತ್ತಡದಲ್ಲಿ ಏರುಪೇರು ಆದರೆ ಮಾತ್ರ ಅದಕ್ಕೆ ವ್ಯತ್ಯಾಸ ಆಗುತ್ತೆ. ನಿಗದಿತವಾದ ಒತ್ತಡದಲ್ಲಿ ಹಾಲನ್ನು ಕರೆಯೋದಾದರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಆದರೆ ವೈಜ್ಞಾನಿಕ ಕ್ರಮ ಕೈಯಲ್ಲಿ ಕರೆಯೋದಕ್ಕಿಂತ ನಾವು ಮಿಷನ್ ಯಂತ್ರದ ಮುಖಾಂತರ ಕರೆಯೋದು ತುಂಬ ಒಳ್ಳೆಯದು. ಕೈಯಲ್ಲಿ ಕರೆದಾಗ ಬಕೆಟ್ ಮೇಲೆ ಎಲ್ಲ ಧೂಳು, ಅದರ ಹಸುವಿನ ಕೂದಲು, ಗಂಜಲ, ಸಗಣಿ ಎಲ್ಲದೂ ಬೀಳುತ್ತೆ. ಕೆಲವೊಂದು ಬಾರಿ ಬಹುಶಃ ನೀವು ಗ್ರಾಮೀಣ ಪ್ರದೇಶದಲ್ಲಿ ಗಮನಿಸಿರ್ತೀರಾ, ಹಸು ಕಾಲನ್ನು ಎತ್ಬಿಟ್ಟು ಬಕೆಟ್ ಒಳಗಡೆ ಇಟ್ಟಿರುತ್ತೆ. ಅದೇ ರೈತ ಅದನ್ನು ಚೆಲ್ಲಕ್ಕೆ ಹೋಗೋದಿಲ್ಲ, ಕಾಲು ತೆಗೆದ್ಬಿಟ್ಟು ಅದನ್ನು ಸೋಸ್ಬಿಟ್ಟು ತಗೊಂಬಂದು ಕೊಟ್ಟಿರ್ತಾನೆ. ಅದೇ ಹಾಲನ್ನು ಇವತ್ತಿನ ದಿವಸ ಗ್ರಾಹಕರು ಕುಡಿತಾ ಇರ್ತಾರೆ. ಸೊ ಅದರಿಂದ ಬ್ಯಾಕ್ಟೀರಿಯಾ ಲೋಡ್ ಕಮ್ಮಿ ಆಗಬೇಕು, ಹಸುಗಳಿಗೆ ಯಾವುದೇ ರೀತಿಯ ಒತ್ತಡ ಆಗಬಾರ್ದು, ಹಸುಗಳು ಆರೋಗ್ಯವಾಗಿರಬೇಕು. ಆಮೇಲೆ ಬಹಳ ಮುಖ್ಯವಾಗಿ ಕೆಚ್ಚಲು ಬಾವನ್ನು ನಾವು ಇಲ್ಲಿ ನಾವು ಸಿ ಎಂ ಪಿ ಅಂತ ಕರಿತೀವಿ, ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಅಂತ ಅಂದ್ಬಿಟ್ಟು ಒಂದು ಶುದ್ಧ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಕ್ರಮಗಳನ್ನು ಅನುಸರಿಸಬೇಕು. ಆ ಕ್ರಮಗಳನ್ನು ಅನುಸರಿಸಿದಾಗ ಅದಕ್ಕೆ ಕೆಚ್ಚಲು ಬಾವು ಆಗಿ ಬರ್ತಕ್ಕಂಥ ಸಾಧ್ಯತೆಗಳು ಶೇಕಡ ತೊಂಬತ್ತರಷ್ಟು ಇರೋದಿಲ್ಲ. ಸೊ ಈ ನಿಟ್ಟಿನಲ್ಲಿ ಈ ಥರ ಪ್ರಾಕ್ಟೀಸ್ಗಳನ್ನು ಮಾಡಿದಾಗ ಮಾತ್ರ ರೈತ ಲಾಭವನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಗ್ರಾಹಕರಿಗೆ ಒಳ್ಳೆ ಉತ್ಪನ್ನವನ್ನು ಕೊಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಅಂತಿಮವಾಗಿ ಎಲ್ಲರ ಹತ್ರನೂ ಉಳ್ಕೊಂಡಿರೋದೊಂದು ಪ್ರಶ್ನೆ, ಯಾವ ಹಾಲು ಶ್ರೇಷ್ಠ? ನಾಟಿ ಹಸು ಹಾಲು ಶ್ರೇಷ್ಠನೋ, ಮಿಶ್ರತಳಿ ಹಸುಗಳ ಹಾಲು ಶ್ರೇಷ್ಠನೋ ಅಂತ. ಆದರೆ ಅಕ್ಷಯಕಲ್ಪ ಏನು ಹೇಳುತ್ತೆ ಗೊತ್ತಾ? ಯಾವ ಹಸುವಿಗೆ ಸಾವಯವ ಆಹಾರವನ್ನು ಕೊಡ್ತೀರಾ ಅದರ ಹಾಲು ಶ್ರೇಷ್ಠ. ದೇಹದ ಜೀರ್ಣಾಂಗದ ವ್ಯವಸ್ಥೆ ಏನೂ ವ್ಯತ್ಯಾಸ ಇರಲ್ಲ. ಇದರಲ್ಲೂ ಕೂಡ ನಾಲ್ಕು ಹೊಟ್ಟೆ ಇರುತ್ತೆ, ಅದರಲ್ಲೂ ಕೂಡ ನಾಲ್ಕು ಹೊಟ್ಟೆ ಇರುತ್ತೆ, ಎಲ್ಲದೂ ಕೂಡ ಸೇಮ್ ಆಗಿರುತ್ತೆ. ಇದು ಒಂದು ಪ್ರದೇಶದ ಸ್ಥಳೀಯ ನಾಟಿ ಹಸುನೇ, ಅದು ಒಂದು ಪ್ರದೇಶದ ಸ್ಥಳೀಯ ನಾಟಿ ಹಸುನೇ. ಜೆರ್ಸಿ ಅಂತ ಕರೆಯೋದು ಒಂದು ಪ್ರದೇಶದ ನಾಟಿ ಹಸು, ಮತ್ತು ಹೋಲ್ಸ್ಟಿನ್ ಫ್ರಿಜಿಯನ್ ಅಂತಕ್ಕಂಥ ಒಂದು ದ್ವೀಪದ ಹೆಸರದು, ಅಲ್ಲಿನ ಒಂದು ನಾಟಿ ಹೆಸರು. ಅದರ ಗುಣಲಕ್ಷಣಗಳು ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು, ಇದರ ಗುಣಲಕ್ಷಣಗಳು ಹೆಚ್ಚು ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಅಷ್ಟೇ. ಆದರೆ ಈ ಎರಡನ್ನೂ ಮಿಶ್ರಣ ಮಾಡಿರ್ತಕ್ಕಂಥ, ಅಂದರೆ ಇದರಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಜೊತೆಗೆ ಅದರಲ್ಲಿ ಇಳುವರಿ ಕೊಡ್ತಾ ಇರ್ತಕ್ಕಂಥ, ಹೆಚ್ಚು ಇಳುವರಿ ಕೊಡ್ತಾ ಇರ್ತಕ್ಕಂಥ ಅಂಶ ಇದ್ರ ಜೊತೆ ಸೇರಿದಾಗ ಅದೇನಾಗುತ್ತೆ, ಅದು ಮಿಶ್ರತಳಿ ಹಸು ಆಗುತ್ತೆ. ಆ ಮಿಶ್ರತಳಿ ಹಸುಗಳಿಗೆ ನಾವು ಉತ್ತಮವಾದ ಸಾವಯವ ಆಹಾರವನ್ನು ಕೊಟ್ಟಾಗ ಮಾತ್ರ ಅದರಲ್ಲಿ ಶ್ರೇಷ್ಠವಾದ ಸಾವಯವ ಹಾಲು ಉತ್ಪಾದನೆ ಅದಕ್ಕೆ ಸಾಧ್ಯ ಆಗುತ್ತೆ. ನಾವು ಇದೇ ನಾಟಿ ಹಸು ಅಥವಾ ದೇಶೀಯ ತಳಿ ಹಸು ಒಂದಿಗೆ ನಾವು ರಾಸಾಯನಿಕಯುಕ್ತ ಆಹಾರವನ್ನು ಕೊಟ್ಟಿದ್ದೇ ಆದರೆ ಇದರಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಶುದ್ಧವಾದ ಹಾಲು ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಆಹಾರದ ಕ್ರಮದ ಬಗ್ಗೆ ಎಚ್ಚರಿಕೆ ವಹಿಸಬೇಕೇ ಹೊರತು ತಳಿಗಳ ಬಗ್ಗೆ ಅಲ್ಲ. ಯಾವುದೇ ತಳಿಗಳು ಕೂಡ ಎಲ್ಲದೂ ಕೂಡ ಹಸುಗಳೇ. ನೋಡೋಕ್ಕೆ ಬೇರೆ ಥರ ಕಾಣ್ತಾರೆ ಅಂತ ಅವರನ್ನು ಚೀನಾದವ್ರನ್ನ ನಾವು ಮನುಷ್ಯರೇ ಅಲ್ಲ ಅನ್ನೋಕ್ಕಾಗೋದಿಲ್ಲ. ಅವರು ಒಂದು ಪ್ರದೇಶದ ಜನಾಂಗ, ಇದು ಒಂದು ಪ್ರದೇಶದ ಜನಾಂಗ. ಸೊ ದೇಶೀಯ ಅಂತ ನಾವು ಮಾತಾಡಬೇಕು ಅಂತಂತಂದರೆ ಗಿರ್ ಜಾತಿಯ ಹಸುಗಳು ಪಾಕಿಸ್ತಾನದಲ್ಲೂ ಕೂಡ ಇದೆ, ಸಿಂಧಿ ಹಸುಗಳು ಪಾಕಿಸ್ತಾನಕ್ಕೆ ಹೋಗಿದೆ. ಹಾಗಿದ್ರೆ ಅದನ್ನು ನಾವು ದೇಶೀಯ ತಳಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಒಂದು ದೇಶದ ದೇಶೀಯ, ಆ ಒಂದು ಪ್ರದೇಶದ ತಳಿ. ಹೇಗೆ ನಮ್ಮ ಸಂಸ್ಕೃತಿ ಪ್ರತಿ ಹದಿನೈದು ಕಿಲೋಮೀಟ್ರಿಗೆ ಇಪ್ಪತ್ತು ಕಿಲೋಮೀಟ್ರಿಗೆ ಬದಲಾಗ್ತಾ ಹೋಗುತ್ತೆ, ಅದೇ ರೀತಿಯಾದ ತಳಿಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಆದರೆ ಒಂದೊಂದರಲ್ಲಿ ಒಂದೊಂದು ಗುಣಲಕ್ಷಣಗಳು ಇರ್ತವೆ. ಮಲ್ನಾಡು ಗಿಡ್ಡ ಅಂದರೆ ಅದು ಎತ್ತರ ಬೆಳೆಯಲ್ಲ, ತುಂಬ ಕುಬ್ಜವಾಗಿರುತ್ತೆ. ಇದು ನಮಗೆ ಶ್ರಮ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು. ಕೃಷಿ ಕೆಲಸಗಳಿಗೆ ಹಳ್ಳಿಕಾರು ಮತ್ತು ಅಮೃತ್ ಮಹಲ್ ಹಸುಗಳು ನಮಗೆ ಬರುತ್ತವೆ. ಸೊ ಈ ಥರ ಗುಣಲಕ್ಷಣಗಳು ಬೇರೆ ಬೇರೆ ಇರ್ತವೆ. ಸೊ ಆದ್ದರಿಂದ ಎಲ್ಲದೂ ಕೂಡ ಒಂದೇ ಇದರಲ್ಲಿ. ಸೊ ನಾವು ಉತ್ತಮವಾದ ಯಾವ ರೀತಿ ಆಹಾರ ಕೊಡ್ತೀವಿ ಅನ್ನೋದ್ರ ಮೇಲೆ ಅದರ ಹಾಲಿನ ಗುಣಮಟ್ಟವನ್ನು ನಾವು ನಿರ್ಧಾರ ಮಾಡ್ಬೋದು. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದರ ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.